ಮಾಡಿದ್ರೆ ಚಾಕ ಚುತ್ತಿಲಿ ಮಾಡೋ ಕೆಲಸನ ಮಾಡ್ಕೊಂಡ್ ಬಂದಿದ್ದೀನಿ. ಯಾವ ಸಂದರ್ಭದಲ್ಲೂ ರಜೆ ತಗೊಂಡಿಲ್ಲ. ಕೇಳ್ತಾರೆ PrajwalRevanna ಅವ್ರು ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆಗೆ ಗಟ್ಟಿಯಾಗಿ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ಕೆಲಸ ಮಾಡಿ ನಿಂತಿರೋದಕ್ಕೆ ಧೈರ್ಯವಾಗಿ ಗಟ್ಟಿಯಾಗಿ ಮಾತಾಡ್ತಾ ಇದೀನಿ. ಕಾರ್ಯಕರ್ತರ ಆಶೀರ್ವಾದದ ಮೇಲೆ ಇವತ್ತು ಹದಿನಾರೂವರೆ ಸಾವಿರ ಕೋಟಿ ಅನುದಾನ ತರ ಅಂತ ಕೆಲಸ ಮಾಡಿ ಈ ಜಿಲ್ಲೆ ಅಭಿವೃದ್ಧಿಗೆ ಶ್ರಮಿಸೋ ಅಂತ ಕೆಲಸನ ಮಾಡಿದ್ದೀನಿ. ಇವತ್ತು ಮನೆ ಮನೆಗೆ ಗಂಗೆ ಅಂತ ಪ್ರತಿ ಗ್ರಾಮಗಳಿಗೆ ಇವತ್ತು ಪೈಪ್ ಲೈನ್ ಎಳ್ಕೊಟ್ಟು ಇವತ್ತು ಶುದ್ಧ ಕುಡಿಯೋ ನೀರನ್ನ ಕೊಡುವಂತ ಕೆಲಸ ಮಾಡಿದೀವಲ್ಲ, ಹಂಗಾರೆ ಅದು ಪ್ರಗತಿ ಅಲ್ವಾ? ಹಾಸನ್ಗೆ ಸುಮಾರು ಏನಿಲ್ಲ ಅಂದ್ರೂ ಸಾವಿರದ ಮುನ್ನೂರ ಎಪ್ಪತ್ತೆಂಬತ್ತು ಕೋಟಿವರೆಗೂ ತಗೊಬರುವಂತ ಕೆಲಸ ಮಾಡಿ ಇವತ್ತು ರೋಡ್ ಅಗಲೀಕರಣ ಮಾಡ್ತಾ ಇದೀವಲ್ಲ, ಅದು ಪ್ರಗತಿ ಅಲ್ವಾ? ಹಾಸನಿಂದ ಬೇಲೂರಿಗೆ, ಬೇಲೂರಿಂದ ಅದ್ದಿಹಳ್ಳಿಗೆ, ಅದ್ದಿಹಳ್ಳಿಯಿಂದ ಚಿಕ್ಕಮಂಗ್ಳೂರ್ಗೆ ಹೊಸ ರೈಲ್ವೆ ಪ್ರಾಜೆಕ್ಟ್ ಮಾಡ್ತಾ ಇದೀವಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಗೆ, ಅದು ಪ್ರಗತಿ ಅಲ್ವಾ? ಏನ್ ಕೆಲಸ ಮಾಡ್ಬೇಕು ನಿಮ್ಗೆ? ಏನ್ ಕೆಲಸ ಮಾಡ್ಬೇಕು ಸ್ವಾಮಿ? ನಾವು ಕುಳಿತಿಲ್ಲ, ನಿಲ್ತಿ ಜನದ ಪರ ಅಂತ ಕೆಲಸ ಮಾಡೋ ಅಂತ ಕೆಲಸನ ಮಾಡ್ತಾ ಇದೀವಿ. ಇವತ್ತು ಜನ ಜೊತೆ ಇದ್ದೆ ಅವರ ಕಷ್ಟ ಕಾಲದಲ್ಲಿ ಕಣ್ಣೀರ್ ಒರ್ಸೋ ಅಂತ ಕೆಲಸನ ಮಾಡ್ತಾ ಇದೀವಿ. ನೀವೇನು ಮಾಡಿದೀರಾ ಅಂತ ಇವತ್ತು ಮತ ಕೇಳೋ ಅಂತ ಕೆಲಸ ಮಾಡ್ತಾ ಇದೀರಾ ಅಂತ ನಾವು ಪ್ರಶ್ನೆ ಹಾಕಂತ ನಿಟ್ಟಲ್ಲಿ ಬರ್ಬೇಕಾಗತ್ತೆ. ಸುಮ್ನೆ ಬಂದ್ಬಿಟ್ಟು ಮತ ಹಾಕಿ ಮತ ಹಾಕಿ ಯಾಕೆ ಮತ ಹಾಕ್ಬೇಕು? ಯಾಕೆ ಮತ ಹಾಕ್ಬೇಕು ನಿಮ್ಗೆ? ಎಲ್ಲ ಫ್ರೀ ಫ್ರೀ ಅಂತ ಸುಳ್ಳು ಹೇಳ್ಕೊಂಡು ಏನ್ ತಿರುಗಾಡಿದಾರೆ. ಇವತ್ತೇನಾದ್ರು ಎಲ್ಲಾ ವರ್ಗಕ್ಕೂ ಫ್ರೀ ಏನಾದ್ರು ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ರೆ ಅದನ್ನ ಗಟ್ಟಿಯಾಗಿ ಹೇಳ್ಬೇಕಾಗತ್ತೆ. ಈ ಬರಗಾಲ ಅಂತ ಫ್ರೀ ಕೊಟ್ಟಿರೋದು ಬಿಟ್ರೆ ಇನ್ನೇನು ಫ್ರೀ ಕೊಟ್ಟಿಲ್ಲ ನಮ್ಮ ಜನಕ್ಕೆ ಅನ್ನೋದನ್ನ ಗಟ್ಟಿಯಾಗಿ ಹೇಳೋಂತ ಕೆಲಸ ಮಾಡ್ಬೇಕಾಗ್ತದೆ. ಇವತ್ತು ಟಿ ಸಿಗೆ ದುಡ್ಡು ಕಟ್ಟಿ, ಆಥರೈಸೇಷನ್ ಟಿ ಸಿಗೆ ದುಡ್ಡು ಕಟ್ಟ ಅಂತ ಕೆಲಸ ಮಾಡಿ ಇವತ್ತು ಮೂರ್ ಮೂರ್ ವರ್ಷ ಆಗಿದೆ, ಇವತ್ತು ಟಿ ಸಿನ ಹಾಕ್ಸ್ಕೊಳಕ್ ಆಗ್ತಾ ಇಲ್ಲ ನಮ್ಮ ರೈತರುಗಳು. ಮತ್ತೇನ ಇವತ್ತು ಇವತ್ತು ಟಿ ಸಿಗ್ ದುಡ್ಡು ಕಟ್ತೀವಿ ಅಂದ್ರೆ ಏನಂತಾರೆ? ಟಿ ಸಿಗ್ ದುಡ್ಡು ಕಟ್ಟಿಸ್ಕೊಳ್ಳಲ್ಲ. ಹೊಸ ಹೊಸ ಒಂದು ಆದೇಶ ನಿರ್ಮಾಣ ಆಗಿದೆ ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಅಲ್ಲಿ. ಏನಂತ ಅದು? ಟಿ ಸಿನೂ ನೀವೇ ಹಾಕ್ಸ್ಕೋಬೇಕು, ಬೋರ್ವೆಲ್ಲು ನೀವೇ ತಗೊಳ್ಬೇಕು, ಮೋಟ್ರನ್ನು ಕೂಡ ನೀವೇ ಎಳಿಸ್ಕೊಳ್ಬೇಕು. ಈ ಬರಗಾಲದಲ್ಲಿ ನಾನ್ ಪ್ರಶ್ನೆ ಹಾಕ್ತೀನಿ ಕಾಂಗ್ರೆಸ್ ಅವ್ರಿಗೆ, ಯಾವ ಮುಖ ಎತ್ಕೊಂಡು ಇವತ್ತು ಓಟ್ ಕೇಳಕ್ ಬರ್ತಾ ಇದ್ದೀರಾ? ಈ ಬರಗಾಲ ಸಂದರ್ಭದಲ್ಲಿ ಆಶಾಕಿರಣವಾಗಿಂತ ನಿಲ್ಬೇಕಾಗಿದ್ದಂತ ಸರ್ಕಾರ ಇವತ್ತು ರೈತರಿಗೆ ವಿರೋಧವಾಗಿ ನಿಲ್ಲ ಅಂತ ಕೆಲಸನ ಮಾಡ್ತಾ ಇದೀರಲ್ಲ, ಇದು ಎಷ್ಟು ಮಟ್ಟಕ್ಕೆ ನ್ಯಾಯ ಸ್ವಾಮಿ ನೀವು?
ಹಾಸನಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಕೆಲಸಗಳಿಗಾಗಿ ಕೇಂದ್ರ ಸರ್ಕಾರದಿಂದ ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಲು ಶ್ರಮಿಸಿದ್ದೇನೆ ಎಂದು ಸಂಸದ PrajwalRevanna ಹೇಳಿದರು. ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿಯ ಎಂ ಶಿವಾರ ಗ್ರಾಮದಲ್ಲಿ ಆಯೋಜಿಸಿದ್ದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಜಲಜೀವನ್ ಮಿಷನ್ ಯೋಜನೆಯಡಿ ಜಿಲ್ಲೆಯ ಎಲ್ಲಾ ಮನೆಗಳಿಗೂ ಹೇಮಾವತಿ ನದಿಯಿಂದ ನೀರು ಶುದ್ಧೀಕರಿಸಿ ಕುಡಿಯುವ ನೀರು ಕಲ್ಪಿಸುವ ಯೋಜನೆಗೆ ನಾಲ್ಕು ಸಾವಿರದ ಒಂಬೈನೂರ ಏಳು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಯಾಗಿದೆ. ಇನ್ನು ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆಯಲ್ಲಿ ಮೇಲ್ಸೇತುವೆ ಹಾಗೂ ಕೆಳಸೇತುವೆ ಕಾಮಗಾರಿಗಳ ನಿರ್ಮಾಣಕ್ಕೆ ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿ ಹಣ ಬಿಡುಗಡೆ ಮಾಡಿಸಿ ರಸ್ತೆ ಸಂಚಾರಕ್ಕೆ ಸುಗಮ ವ್ಯವಸ್ಥೆ ಕಲ್ಪಿಸಿರುವುದರಿಂದ ಅಪಘಾತಗಳು ತಪ್ಪಿವೆ ಎಂದರು. ರಾಜ್ಯದ ತೆಂಗು ಬೆಳೆಯುವ ರೈತರ ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡಿಸಲು ರಾಜ್ಯ ಸರ್ಕಾರ ವಿಫಲವಾಗಿದೆ. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರ ಸಾಲ ಮನ್ನಾ ಮಾಡಿದ್ದರಿಂದ ಎಲ್ಲ ಸಮುದಾಯ ಹಾಗೂ ಎಲ್ಲ ಪಕ್ಷದವರಿಗೂ ಸಾಲ ಮನ್ನಾ ಭಾಗ್ಯ ದೊರೆಯಿತು. ರೈತರನ್ನ ಉಳಿಸಲು ಜಾತಿ ಭೇದ ಮಾಡಬಾರದು. ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದರೆ ಬರ ಬರುತ್ತೆ, ಕೆರೆಕಟ್ಟೆಗಳು ಬತ್ತಿ ಹೋಗುತ್ತವೆ ಎಂದು ಜನ ಮಾತನಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ರೈತರು ಕೊಳವೆ ಬಾವಿ ಕೊರೆಸಿಕೊಂಡು ಅವರೇ ಹಣ ಕಟ್ಟಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳನ್ನು ಹಾಕಿಸಿಕೊಳ್ಳಲು ನಾಲ್ಕು ಲಕ್ಷ ಹಣ ಖರ್ಚಾಗುತ್ತದೆ. ಆದರೂ ಅಂತರ್ಜಲ ಬತ್ತಿ ಕೊಳವೆ ಬಾವಿಗಳಿಂದ ನೀರು ಬರುವುದಿಲ್ಲ. ರೈತರಿಗೆ ಅತ್ಯಂತ ಕಷ್ಟದ ದಿನಗಳು ಬಂದಿವೆ. ಶಾಸಕರಾದ ಬಾಲಕೃಷ್ಣ ಅವರ ಹೋರಾಟದ ಫಲವಾಗಿ ಎಲ್ಲ ಏತ ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳುವ ಹಂತದಲ್ಲಿವೆ. ಶಾಸಕರ ಜೊತೆ ಅಭಿವೃದ್ಧಿ ಯೋಜನೆಗಳಿಗೆ ಸ್ಪಂದಿಸಲು ನನ್ನನ್ನು ಮತ್ತೊಮ್ಮೆ ಆಯ್ಕೆ ಮಾಡಿ ಎಂದು ಮನವಿ ಮಾಡಿದರು. ಶಾಸಕ ಎಚ್ ಡಿ ರೇವಣ್ಣ ಮಾತನಾಡಿ, ರಾಜ್ಯ ಸರ್ಕಾರ ಬೆಂಬಲ ಬೆಲೆಯ ಕೊಬ್ಬರಿ ಕೊಂಡುಕೊಳ್ಳಲು ಕೂಡಲೇ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಕೃಷಿ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ಸಾವಿರದ ನಾಲ್ಕುನೂರು ರೂಪಾಯಿಗೆ ಕೊಡುತ್ತಿದ್ದ ಸ್ಪ್ರಿಂಕ್ಲರ್ ಪೈಪ್ಗಳ ಬೆಲೆ ನಾಲ್ಕು ಸಾವಿರದ ಐದುನೂರು ಮಾಡಿ ಕಳಪೆ ಪೈಪ್ ನೀಡಿ ರೈತರ ಹೆಸರಿನಲ್ಲಿ ಹಣ ಲೂಟಿ ಹೊಡೆಯುತ್ತಿದೆ ಎಂದು ಆರೋಪಿಸಿದರು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಯುವಕರು ಜನಸೇವೆಗೆ ಮುಂದೆ ಬರಬೇಕು. ಕೇಂದ್ರ ಸರ್ಕಾರದ ಜಲಜೀವನ್ ಯೋಜನೆಗೆ ಏಳ್ನೂರ ಐವತ್ತು ಕೋಟಿ ಯೋಜನೆಯಾಗಿದ್ದು, ಮುನ್ನೂರ ಎಂಬತ್ನಾಲ್ಕು ಹಳ್ಳಿಗಳಲ್ಲಿ ಓವರ್ ಹೆಡ್ ಟ್ಯಾಂಕ್ಗಳು ನಿರ್ಮಾಣವಾಗಿದ್ದು, ಎರಡು ವರ್ಷದಲ್ಲಿ ಯೋಜನೆಯ ಕಾಮಗಾರಿಗಳು ಪೂರ್ಣಗೊಳ್ಳಲಿವೆ. ತೋಟಿ ಏತ ನೀರಾವರಿ ಯೋಜನೆ, ಕಲ್ಲೆ ಸೋಮನಹಳ್ಳಿ ಏತ ನೀರಾವರಿ ಯೋಜನೆ ಕಾಮಗಾರಿ ಪೂರ್ಣಗೊಳಿಸಿ ಮುಂದಿನ ಹಂಗಾಮಿಗೆ ನೀರು ಹರಿಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಜೆಡಿಎಸ್ ಮುಖಂಡರುಗಳು ಸೇರಿದಂತೆ ಇತರರು ಹಾಜರಿದ್ದರು.
ಇವತ್ತೇನಾದ್ರು ನೀವು ಬೈದು ಬಿಟ್ರೆ ಬಾಲಣ್ಣ ಅವ್ರಿಗೆ, ನಾಳೆ ಅಪ್ಪಿ ತಪ್ಪಿ ಅವ್ರನ್ನ ಕುಡಿಯೋದ್ ನಿಲ್ಸ್ಬಿಟ್ರೆ ಸರ್ಕಾರ ನಿಂತೋಗ್ಬಿಡ್ತದೆ.
ಎಲ್ಲಿ ದುಡ್ಡೇ ಬರಕ್ಲ ಸರ್ಕಾರಕ್ಕೆ.
ದಯವಿಟ್ಟು ಹಾಗಾಗಿ ಇವತ್ ಯಾವ ಇವತ್ ಯಾವ ಮಟ್ಟದಲ್ಲಿದೆ ಅಂದ್ರೆ, ಬಹುತೇಕ ಎಪ್ಪತ್ತೈದು ವರ್ಷದ ನಮ್ಮ ಸ್ವಾತಂತ್ರ್ಯದಲ್ಲಿ, ಎಪ್ಪತ್ತಾರು ವರ್ಷದ ಸ್ವಾತಂತ್ರ್ಯದಲ್ಲಿ ಇವತ್ತು ಒಂದೇ ಒಂದು ದಿನ ಕರ್ನಾಟಕ ರಾಜ್ಯದಲ್ಲಿ ಆರ್ಥಿಕ ಶಕ್ತಿ ಕುಗ್ಗಿರ್ಲಿಲ್ಲ. ಆದ್ರೆ ಇವತ್ತು ಯಾವ ಮಟ್ಟದಲ್ಲಿದೆ ಕರ್ನಾಟಕ ರಾಜ್ಯದ ಆರ್ಥಿಕ ಶಕ್ತಿ ಇವತ್ತು ಕುಗ್ಗೋಗುವಂತ ಪರಿಸ್ಥಿತಿ ಬಂದು ಇವತ್ತು ರೈತರುಗಳಿಗೆ ಆ ಚೌಟಿನ ಬಾರ್ಸ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂತರ್ಜಲ ಇವತ್ತಾಗ್ಲೇ ಮೊದಲನೇ ಇನ್ನ ಪ್ರಾರಂಭದಲ್ಲಿದ್ದೀವಿ ನಾವು, ಬೇಸಿಗೆಗಾಲದ ಮೊದಲನೇ ಪ್ರಾರಂಭದಲ್ಲಿದ್ದೀವಿ ಇವತ್ತು. ಈ ಪ್ರಾರಂಭದಲ್ಲೇನೆ ಇವತ್ತು ಅಂತರ್ಜಲಗಳು ಇವತ್ತು ಬತ್ತೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಇನ್ನೊಂದು ತಿಂಗಳು ಹೋದ್ರೆ ನನ್ ಬಹುತೇಕ ಎಲ್ಲಾ ಬೋರ್ವೆಲ್ಗಳು ನಿಲ್ಲ ಅಂತ ಪರಿಸ್ಥಿತಿ ಆಗುತ್ತೆ. ಇವತ್ತು ಏನ್ ಕೊಟ್ಟಿದ್ದಾರೆ ಈ ಸರ್ಕಾರ?
ನಾನು ಒಂದ್ ಗ್ಯಾಪ್ ಕೊಟ್ರೆ ಒಂದ್ ಮಾ ಒಂದೇ ಒಂದ್ ಗ್ಯಾಪ್ ಕೊಟ್ರೆ ಒಂದ್ ಮಾತು ಹೇಳ್ತೀನಪ್ಪ.
ರೈತರ ಪರ ನಿಲುವು ಏನ್ ತಗೊಂಡಿದ್ದಾರೆ? ನಾಲ್ಕು ಗಂಟೆ ಸುದೀರ್ಘವಾಗಿ ಭಾಷಣ ಮಾಡಿದ್ರು.
ಜಲ ಜಲಜ ಓಡ್ತೇವೆ ಬಾವಿ ಇದ್ರೆ
ಏನು ಏನು ಆಯ್ತು ಶಿವಣ್ಣ, ಇಲ್ಲಿ ನೀರ್ ಕೊಡ್ಸೋಣ, ಕಮ್ಮಿ ಆಗತ್ತೆ. ಈಗ ಫುಲ್ ಏನು ಫೈನಾನ್ಸ್ ಫೈನಾನ್ಸ್ ಅಲ್ಲಿ ಓದಿದ್ದೆ ಓದಿದ್ದೆ ನಾಲ್ಕು ಗಂಟೆ ಭಾಷಣ ಮಾಡೋ ಅಂತ ಕೆಲಸನ ಮಾಡಿದ್ರು.
ಇಲ್ವಾ ಸರ್? ಮಾತಾಡಕ್ಕೆಲ್ಲ ಬಿಡತಿ.
ನಾಲ್ಕು ಗಂಟೆ ಫೈನಾನ್ಸ್ ಅಲ್ಲಿ ಓದಂತ ಸಂದರ್ಭದಲ್ಲಿ ಇವತ್ತು ರೈತ ಪರ ನಿಲ್ಬೇಕಾಗಿ, ಇಂಥ ಬರಗಾಲದ ಸಂದರ್ಭದಲ್ಲಿ ರೈತರ ಪರ ನಿಲ್ಬೇಕಾಗಿದ್ದಂತ ಸರ್ಕಾರ ಇವತ್ತು ರೈತರಿಗೆ ಏನಾದ್ರು ಒಂದ್ ರೂಪಾಯಿ ದುಡ್ಡು ಬಿಡುಗಡೆ ಮಾಡಿದ್ಯಾ?
ಬಾವಿ ಓಡ್ತವೆ ಅಂದ್ರೆ ಹೋಟೆಲ್ ಬಿಡ.
ರೈತರಿಗೆ ಏನಾದ್ರು ಒಂದ್ ರೂಪಾಯಿ ಅನುದಾನ ಕೊಟ್ಟಿದಾರ? ರೈತರಿಗೆ ಯಾಕೆ ಸ್ವಾಮಿ ನಿಮ್ಗೆ ರೈತರ ಮೇಲೆ ಇಷ್ಟೊಂದು ನೋವು? ಯಾಕೆ ನಿಮ್ಗೆ ಇಷ್ಟೊಂದು ನೋವು? ಇದೇ ಇದೇ ಸರ್ಕಾರದಲ್ಲಿ ಇದ್ದಂತ ಮಾನ್ಯ ಮುಖ್ಯಮಂತ್ರಿ ಹಿಂದಿನ ದಿವಸದಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳು ಹದಿನೆಂಟರಲ್ಲಿ ನಾವು ಜ್ಞಾಪಕ ಮಾಡ್ಕೋಬೇಕಾಗತ್ತೆ. ಇವತ್ತು ರೈತರುಗಳು ಸಾಲ ಸಾಲಗಾರರಾಗಿ ರೈತರುಗಳು ಪ್ರಾಣ ಆತ್ಮಹತ್ಯೆ ಮಾಡ್ಕೊಳ್ಳೋಂತ ಕೆಲಸನ ಮಾಡಿದ್ರು. ಅವತ್ತಿನ ದಿವಸ ಯಾವ ಸರ್ಕಾರ ನಿಮ್ಮ ಹತ್ರ ಬರ್ಲಿಲ್ಲ, ಅವತ್ತಿನ ದಿವಸ ಯಾರು ಬರ್ಲಿಲ್ಲ ನಿಮ್ಮ ಹತ್ರ. ಅವತ್ತು ಬರ್ಬೇಕಾಗಿದ್ದು ಏಕೈಕ ವ್ಯಕ್ತಿ ಈ ರಾಜ್ಯದಲ್ಲಿ ಮಣ್ಣಿನ ಮಗ ಅನ್ಸ್ಕೊಂಡಿದ್ದಂತ ಅವ್ರ ಮಗನೇ ಬರ್ಬೇಕಾಗಿತ್ತು. ಕುಮಾರಣ್ಣ ನಿಮ್ಮ ಕಣ್ಣೀರುಗಳನ್ನ ಒರ್ಸ ಅಂತ ಕೆಲಸ ಮಾಡೋದಕ್ಕೆ ಅವತ್ತು ನೇರವಾಗಿ ಹೇಳ್ತಾ ಇದ್ದೀನಿ. ಅವತ್ತಿನ ದಿವಸ ತಾತ್ಕಾಲಿಕ ಶಕ್ತಿ ಕೊಡುವಂತ ಕೆಲಸನ ಮಾಡಿ, ನಿಮ್ಮೆಲ್ಲರ ಕಣ್ಣೀರು ಒರ್ಸೋ ಅಂತ ಕೆಲಸನ ಮಾಡಿ, ಪ್ರತಿಯೊಬ್ಬರಿಗೆ ಐವತ್ತು ಸಾವಿರ ರೂಪಾಯಿ ಚೆಕ್ ನ ವಿತರಣೆ ಮಾಡೋ ಅಂತ ಕೆಲಸನ ಮಾಡಿ, ಅವತ್ತಿನ ದಿವಸ ತಾತ್ಕಾಲಿಕ ಪರಿಹಾರ ಕೊಟ್ಟು ನಿಮ್ಮ ಕಣ್ಣೀರು ಒರ್ಸೋ ಅಂತ ಕೆಲಸನ ಮಾಡಿದ್ರು. ಅದಾದ್ಮೇಲೆ ನಂತರ ಒಂದು ಹೇಳಿದ್ರು ಕುಮಾರಣ್ಣವರು, ಕೇವಲ ಮೂರು ತಿಂಗಳ ಅವಕಾಶ ಕೊಡಿ, ನಮ್ಮ ರೈತರ ವರ್ಗದ ಆಶೀರ್ವಾದದ ಮೇಲೆ ನಾನು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗೇ ಆಗ್ತೀನಿ. ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ನಿಮ್ಮನ್ನ ಸಾಲ ಮುಕ್ತರನ್ನಾಗಿ ಮಾಡ್ತೀನಿ ರೈತರುಗಳನ್ನ ಅಂತ ಪ್ರಮಾಣ ಮಾಡೋ ಕೆಲಸ ಮಾಡಿದ್ರು. ನುಡ್ದಂತೆ ನಡ್ಕೊಂಡಂತ ಕುಮಾರಣ್ಣ ಕೇವಲ ಮೂರು ತಿಂಗಳಲ್ಲಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಘೋಷಣೆ ಮಾಡ್ತಾರೆ, ಸಂಪೂರ್ಣ ರೈತರುಗಳನ್ನ ಸಾಲ ಮುಕ್ತರಾಗಿ ಮಾಡ್ತೀನಿ ಅನ್ನೋ ಒಂದು ಘೋಷಣೆ ಮಾಡಿ ಆ ರೈತರು ಸಾಲ ಮನ್ನಾ ಮಾಡೋ ಅಂತ ಕೆಲಸನ ಮಾಡ್ತಾರೆ. ನಿಜನಾ? ಸತ್ಯ ಅಲ್ಲ? ಇವತ್ತು ಈ ಸರ್ಕಾರ ಏನ್ ಮಾಡ್ತಿದೆ? ಇವತ್ತು ಈ ಸರ್ಕಾರ ಏನ್ ಮಾಡ್ತಿದೆ? ಮತ್ತೊಮ್ಮೆ ರೈತರುಗಳನ್ನ ಸಾಲಗಾರರ ಕಡೆ ಮುಖ ಮಾಡೋ ಅಂತ ನಿಟ್ಟಲ್ಲಿ ಇವತ್ತು ದಾರಿ ತೋರಿಸಂತ ಕೆಲಸ ಮಾಡ್ತಿದೆ. ಇದು ಎಷ್ಟು ಮಟ್ಟಕ್ಕೆ ನ್ಯಾಯ?
ಥೋ.
ಇದೆಷ್ಟು ಮಟ್ಟಕ್ಕೆ ನ್ಯಾಯ? ನಾವು ಅರ್ಥ ಮಾಡ್ಕೊಳ್ಬೇಕು ಇವತ್ತು. ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಬಸ್ ಫ್ರೀ ಅಂದ್ರು, ಬಸ್ ಫ್ರೀ ಅಂದ್ರು. ಇವತ್ತು ಸುಮಾರು ಏನಿಲ್ಲ ಅಂದ್ರು ತಾಲೂಕಿಂದ ತಾಲೂಕಿಗೆ ಏನ್ ತೊಂದರೆ ಇಲ್ಲ, ಜಿಲ್ಲೆಯಿಂದ ತಾಲೂಕಿಗೆ ತೊಂದರೆ ಇಲ್ಲ, ಜಿಲ್ಲೆಯಿಂದ ಜಿಲ್ಲೆಗೆ ತೊಂದರೆ ಇಲ್ಲ. ಆದ್ರೆ ಗ್ರಾಮೀಣ ಮಟ್ಟದಿಂದ ಇವತ್ತು ತಾಲೂಕು ಕೇಂದ್ರಕ್ಕೆ ಹೋಗ್ಬೇಕು, ಇಲ್ಲ ಗ್ರಾಮೀಣ ಮಟ್ಟದಿಂದ ಜಿಲ್ಲಾ ಕೇಂದ್ರಕ್ಕೆ ಹೋಗ್ಬೇಕು ಅಂದ್ರೆ ಇವತ್ತು ಸುಮಾರು ನಲವತ್ತೆರಡು ಪರ್ಸೆಂಟ್ ಬಸ್ಗಳನ್ನ ರಗತಿ ಮಾಡೋ ಅಂತ ಕೆಲಸನ ಮಾಡಿದ್ದಾರೆ ಇವತ್ತು, ನಿಲ್ಸ ಅಂತ ಕೆಲಸನ ಮಾಡಿದ್ದಾರೆ. ಸತ್ಯನಾ? ಇವತ್ತೆಲ್ಲ ಎಷ್ಟೋ ಕಡೆ ಹೋದಂತ ಸಂದರ್ಭದಲ್ಲಿ ಇವತ್ತು ಬಸ್ಗಳನ್ನೇ ಬಿಡ್ತಾ ಇಲ್ಲ ಇವತ್ತು. ಆದ್ರೆ ಇವತ್ತು ನಾವು ನಿಲ್ಲೋ ಅಂತ ಕೆಲಸ ಮಾಡ್ಬೇಕಾಗತ್ತೆ. ಇವತ್ತು ಯಾವಾಗ್ಲೂ ಅಷ್ಟೇನೆ, ಜನ ಯಾರ ಪರ ನಿಲ್ಬೇಕು ಅಂದ್ರೆ ಯಾರು ನಿಮ್ಮನ್ನ ಕಷ್ಟದಲ್ಲಿ ಸುಖದಲ್ಲಿ ನೋಡೋ ಅಂತ ಕೆಲಸ ಮಾಡಿರ್ತಾರೆ, ಯಾರು ನಿಮ್ಮ ಕಷ್ಟ ಭಾಗದಲ್ಲಿ ಸಂದರ್ಭದಲ್ಲಿ ನಿಮ್ ಜೊತೆ ನಿಂತು ಕೆಲಸ ಮಾಡೋ ಅಂತ ನಿಟ್ಟಲ್ಲಿ ಮಾಡಿರ್ತಾರೆ ಅನ್ನೋರ್ ಜೊತೆ ನಿಲ್ಲ ಅಂತ ಕೆಲಸ ಮಾಡ್ಬೇಕಾಗುತ್ತೆ. ಇವತ್ತು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಮ್ಮ ಬಾಲಣ್ಣವರು ಈ ಭಾಗದಲ್ಲಿ ನಾನು ಹೋದ್ ಸರಿ ಬಂದಂತ ಸಂದರ್ಭದಲ್ಲಿ ಇದೇ ಕೆರೆ ನೀರು ತುಂಬಾ ಅಂತ ಕೆಲಸ ಆಗಿತ್ತು. ಇವತ್ತು ಆಗ್ಲೇನೆ ಬರ್ಗೂರಲ್ಲಿ ಏತ ನೀರಾವರಿ ಇರ್ಬೋದು, ಬಾಗೂರು ಏತ ನೀರಾವರಿ ಇರ್ಬೋದು, ನವಿಲಳ್ಳ ಏತ ನೀರಾವರಿ ಇರ್ಬೋದು, ಇದಕ್ಕೆಲ್ಲ ಶಕ್ತಿ ಕೊಡೋ ಅಂತ ಕೆಲಸ ಮಾಡಿ ಈ ಭಾಗದ ರೈತರನ್ನ ಉಳಿಸ್ಬೇಕು ಅಂತ ಪ್ರಾಮಾಣಿಕ.